ನಮಸ್ಕಾರ ಸ್ನೇಹಿತರೆ, Learn and Grow with Fun ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಕೈಗಾರಿಕೆಗಳಲ್ಲಿ ಅನುಸರಿಸುವ ಒಂದು ಮುಖ್ಯವಾದ ಪದ್ಧತಿಯ ಬಗ್ಗೆ ತಿಳಿಯೋಣ. ಅದು Kaizen. Kaizen ಜಪಾನ್ ಭಾಷೆಯ ಪದ. ಇದರ ಅರ್ಥ ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್, ಅಂದರೆ ನಿರಂತರ ಸುಧಾರಣೆ. Kaizen ಅಂದರೆ ಒಂದೇ ದಿನ ದೊಡ್ಡ ಬದಲಾವಣೆ ಮಾಡೋದಲ್ಲ, ಪ್ರತಿದಿನ ಕೆಲಸ ಮಾಡುವಾಗ ಸಣ್ಣ ಸಣ್ಣ ಸುಧಾರಣೆ ಮಾಡೋದೇ Kaizen. ಇದು ಶಾಪ್ ಫ್ಲೋರ್ನಲ್ಲಿ ಮೂರು ವಿಷಯಗಳಿಗೆ ತುಂಬ ಸಹಾಯ ಮಾಡುತ್ತದೆ. ಒಂದು ಸೇಫ್ಟಿ, ಎರಡು ಕ್ವಾಲಿಟಿ, ಮೂರು ಪ್ರೊಡಕ್ಟಿವಿಟಿ. ಇದೀಗ ಕೆಲವು ಸರಳ ಶಾಪ್ ಫ್ಲೋರ್ ಉದಾಹರಣೆಗಳನ್ನು ನೋಡೋಣ. ಮೊದಲ ಉದಾಹರಣೆ ಸೇಫ್ಟಿ Kaizen. ಆಪರೇಟರ್ ಕೆಲಸ ಮಾಡುವ ಜಾಗದಲ್ಲಿ ಆಯಿಲ್ ಸ್ಪಿಲ್ ಆಗುತ್ತದೆ ಎಂದು ಗಮನಿಸಿದರೆ ಅದನ್ನು ಇಗ್ನೋರ್ ಮಾಡಬಾರದು. ಅಲ್ಲಿ ಒಂದು ಆಯಿಲ್ ಟ್ರೇ ಹಾಕಬಹುದು ಅಥವಾ ಫ್ಲೋರ್ ಮೇಲೆ ವಾರ್ನಿಂಗ್ ಸೈನ್ ಹಾಕಬಹುದು. ಇದು ಒಂದು ಸಿಂಪಲ್ Kaizen. ಇದರಿಂದ ಸ್ಲಿಪ್ ಆಗುವ ಆಕ್ಸಿಡೆಂಟ್ ತಪ್ಪಿಸಬಹುದು. ಇದು ಸೇಫ್ಟಿ Kaizen. ಮುಂದಿನ ಉದಾಹರಣೆ ಕ್ವಾಲಿಟಿ Kaizen. ಒಂದು ಪಾರ್ಟ್ ರಿವರ್ಸ್ ಸೈಡ್ನಲ್ಲಿ ಲೋಡ್ ಆಗುತ್ತಿದೆ, ಅದರಿಂದ ಡಿಫೆಕ್ಟ್ ಬರುತ್ತಿದೆ. ಆಪರೇಟರ್ ಒಂದು ಸಿಂಪಲ್ ಸ್ಟಾಪರ್ ಅಥವಾ ಪೋಕಾಯೋಕೆ ಐಡಿಯಾ ಸಜೆಸ್ಟ್ ಮಾಡ್ತಾನೆ. ಮುಂದೆ ಡಿಫೆಕ್ಟ್ ಬರುವುದೇ ಇಲ್ಲ, ರಿಜೆಕ್ಷನ್ ಕಡಿಮೆಯಾಗುತ್ತದೆ, ಕ್ವಾಲಿಟಿ ಇಂಪ್ರೂವ್ ಆಗುತ್ತದೆ. ಇದು ಕ್ವಾಲಿಟಿ Kaizen. ಇದೀಗ ಮೂರನೆಯ ಉದಾಹರಣೆ ಪ್ರೊಡಕ್ಟಿವಿಟಿ Kaizen. ಆಪರೇಟರ್ ಟೂಲ್ ತೆಗೆದುಕೊಳ್ಳಲು ದೂರ ನಡೆಯಬೇಕು. ಅವನು ಟೂಲ್ ಅನ್ನು ಮಷಿನ್ ಹತ್ತಿರವೇ ಅರೇಂಜ್ ಮಾಡೋ ಐಡಿಯಾ ಕೊಡುತ್ತಾನೆ. ವಾಕಿಂಗ್ ಟೈಮ್ ಕಡಿಮೆಯಾಗುತ್ತದೆ, ಟೈಮ್ ಸೇವ್ ಆಗುತ್ತದೆ, ಔಟ್ಪುಟ್ ಹೆಚ್ಚಾಗುತ್ತದೆ. ಇದು ಪ್ರೊಡಕ್ಟಿವಿಟಿ Kaizen. ಇಲ್ಲಿ ಒಂದು ವಿಷಯ ನೆನಪಿರಲಿ, Kaizen ಅಂದರೆ ಕಂಪ್ಲೇಂಟ್ ಮಾಡೋದಲ್ಲ, ಪ್ರಾಬ್ಲಮ್ ಕಂಡಾಗ ಸೊಲ್ಯೂಷನ್ ಸಜೆಸ್ಟ್ ಮಾಡೋದು. ಹೊಸ ಜಾಯ್ನರ್ ಆಗಿರಲಿ, ಅನುಭವ ಉದ್ಯೋಗಿ ಆಗಿರಲಿ, Kaizen ಐಡಿಯಾ ಯಾರಿಂದಲಾದರೂ ಬರಬಹುದು. ನಿಮ್ಮ ಕೆಲಸದ ಜಾಗವನ್ನು ಗಮನಿಸಿ, ಇದನ್ನು ಇನ್ನೂ ಸೇಫ್ ಆಗಿ ಮಾಡಬಹುದಾ, ಇನ್ನೂ ಈಸಿಯಾಗಿ ಮಾಡಬಹುದಾ, ಇನ್ನೂ ಬೆಟರ್ ಆಗಿ ಮಾಡಬಹುದಾ? ಇದೇ Kaizen thinking. ಪ್ರತಿದಿನ ಒಂದು ಸಣ್ಣ ಇಂಪ್ರೂವ್ಮೆಂಟ್, ಒಂದು ದಿನ ದೊಡ್ಡ ರಿಸಲ್ಟ್. Kaizen ಫಾಲೋ ಮಾಡಿದರೆ ವರ್ಕ್ ಪ್ಲೇಸ್ ಸೇಫ್ ಆಗುತ್ತದೆ, ಕ್ವಾಲಿಟಿ ಇಂಪ್ರೂವ್ ಆಗುತ್ತದೆ, ಪ್ರೊಡಕ್ಟಿವಿಟಿ ಹೆಚ್ಚಾಗುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Learn and Grow with Fun ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. Learn, grow, improve with Kaizen.